ನಮಸ್ಕಾರ, AKG TV ಚಾನಲ್ನಿಂದ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಬಂಧುಗಳೇ, 31/5/2024ರಂದು ವೀರಭದ್ರನಗರ, bengaluru 58ರಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿಯ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಶ್ರೀ ಅನ್ನಪೂರ್ಣೇಶ್ವರಿಯ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಆ ಕಾರ್ಯಕ್ರಮಕ್ಕೆ ನಾನು ಸಹ ಹೋಗಿದ್ದೆ. ಅಲ್ಲಿನ ಸ್ಥಳೀಯ ರಾಜಕೀಯ ಧುರೀಣರಾದಂಥವ್ರು ಬಂದಿದ್ದರು. ವಿಜಯನಗರದಲ್ಲಿ ಶಾಸಕರಾಗಿ, ಸಚಿವರಾಗಿ ಎಲ್ಲರ ಮನಸ್ಸನ್ನು ಗೆದ್ದಂಥ ಒಬ್ಬ ಧೀಮಂತ ನಾಯಕ. ನಮ್ಮ ಧರ್ಮದಲ್ಲಿ, ಮನುಕುಲದಲ್ಲಿ, ನೋವುಗಳಲ್ಲಿ ಸ್ಪಂದಿಸುವಂತಹ ಹೃದಯಂತಿಕೆ ಉಳ್ಳಂತಹ MLA ಕೃಷ್ಣಪ್ಪನವರು. ಅವ್ರ ಬಗ್ಗೆ ಒಂದೆರಡು ಮಾತಾಡೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಎಲ್ಲರೂ ರಾಜಕಾರಣ ಮಾಡ್ತಾರೆ, ಶಾಸಕರಾಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಹಣ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಈ ಮನೆಯಲ್ಲಿ ಒಂದು ಸಂಪ್ರದಾಯ ಅಂತ ಇರ್ತದೆ. ಆ ಸಂಪ್ರದಾಯ ಏನಪ್ಪ ಗೌಡ್ರಲ್ಲಿರೋದು, ಒಕ್ಕಲಿಗ ಜನಾಂಗದ್ದು ಅಂದರೆ, ಯಾರೇ ಬಂದರೂ ಅವರಿಗೆ ಒಂದು ನೀರನ್ನು ಕೊಡುವಂಥದ್ದು, ಪಾನಕವನ್ನು ಕೊಡುವಂಥದ್ದು, ಕಾಫಿ ಟೀಯನ್ನು ಕೊಡುವಂಥದ್ದು, ತಿಂಡಿ ಕೊಡುವಂಥದ್ದು, ಅಥವಾ ಅತಿ ಬಂದು ಹತ್ತಿರವಾದರೆ ಒಂದು ಊಟವನ್ನು ಕೊಡಿಸುವಂಥ ಬದುಕನ್ನು ನಮ್ಮ ಒಕ್ಕಲಿಗ ಜನಾಂಗದ ನಾಯಕರು ಮಾಡಿದ್ದಾರೆ, ನಾವು ನೋಡಿದ್ವಿ. ಅದೇ ಮಾದರಿಯಲ್ಲಿ ವಿಜಯನಗರದ ಅವರ ಮನೆಯಲ್ಲಿ 5,000 ಜನ ಬಂದರು ಅವ್ರಿಗೆ ಕಾಫಿನ, ಟೀನ, ಟಿಫನ್ನ, ಊಟನ ಕೇಳಿ ಕೇಳಿ ಬಡಿಸುವಂಥ ಏನಾದರೂ ಈ ರಾಜ್ಯ ಕಂಡಂಥ ಒಬ್ಬ ಜನನಾಯಕರಲ್ಲಿ ನಾನು ಕಂಡಂಥದ್ದು ಅದು ಕೃಷ್ಣಪ್ಪನವ್ರನ್ನ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಆಗುತ್ತೆ. ಕಷ್ಟ ಅಂತ ಹೋದರೆ ಅವ್ರ ಹೆಗಲ ಮೇಲೆ ಕೈ ಹಾಕಿ ಅವ್ರ ಕಷ್ಟವನ್ನು ಆಲಿಸಿ ಅವರ ಜೊತೆಯಲ್ಲಿ ನಾಲ್ಕು ಹೆಜ್ಜೆ ನಡೆಯುವಂಥ ಸಮೃದ್ಧಿ ಹೃದಯ ಅಂದರೆ ಅದು ಕೃಷ್ಣಪ್ಪನವರು. ಅದರ ಬಳುವಳಿ ಇವತ್ತು ಪ್ರಿಯಾ ಕೃಷ್ಣವರಲ್ಲಿದೆ. ಅವರ ಇನ್ನೊಬ್ಬ ನಮ್ಮ ಕೃಷ್ಣಪ್ಪನವರು ಎರಡನೇ ಮಗ ನಿನ್ನೆ ದಿನ ನಾವು ನೋಡಿದ್ವಿ. ಅವರು ಸಹ ಆ ಪ್ರಿಯಾ ಕೃಷ್ಣವರಂಗೆ ವಿನಯ, ನಯ, ಬಾಂಧವ್ಯವನ್ನು ಉಳ್ಳಂಥವರು. ನನಗೊಂದು ಹೆಮ್ಮೆ ಏನೇ ವಿಷಯ ಅಂದರೆ, ನಾನು ಇಲ್ಲಿವರೆಗೂ ಯಾವ ರಾಜಕಾರಣಿಯನ್ನು ಹೊಗಳಕ್ಕಾಗಲಿ ತೆಗಳಕ್ಕೆ ನಾನು ಹೋಗೋದೇ ಇಲ್ಲ. ಯಾಕಂದರೆ ಎಲ್ಲರನ್ನೂ ನೋಡಿದ್ದೀನಿ. ಏನೋ ಒಂದು ವಿಶೇಷ ಇದ್ದಾಗ ಮಾತಾಡಬೇಕು ಅನ್ನೋ ಒಂದು ಹಂಬಲ ನನಗೂ ಬಂತು. ನಾನು ಈ ಕಾರ್ಯಕ್ರಮಕ್ಕೆ ಹೋದಾಗ ಕೃಷ್ಣಪ್ಪನವರು ಅವರ ಸುಪುತ್ರರು ಸಹ ಬಂದರು. ನಾನು ಎರಡನೇ ಮಗವನ್ನು ನೋಡಿದ್ದು ಸರಿ ನಿನ್ನೆ, ಅಂದರೆ 31/5/2024ರಲ್ಲಿ. ಮೊದಲು ನಾನು ನೋಡಿರಲಿಲ್ಲ, ಹೆಸರನ್ನು ಕೇಳಿದ್ದೆ. ಕೃಷ್ಣಪ್ಪನವರು ಮಗನ ಮೇಲೆ ಆ ವ್ಯಕ್ತಿ ಮೇಲೆ ಕೈ ಹಾಕ್ಕೊಂಡು ಒಂಥರ ಏನೋ ಒಂದು ಅತೀ ಕ್ಲೋಸ್ ಫ್ರೆಂಡ್ ಥರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಬಂದರು. ನಾನು ಯಾವುದೋ ಹುಡುಗನ ಮೇಲೆ ಕೈ ಹಾಕೊಂಬತ್ತವ್ರು ಯಾರು ಸಿಕ್ಕರು ಕೈ ಹಾಕೊಂಡು ಮಾತಾಡ್ತಾರಲ್ಲ, ಅವ್ರದ್ದೊಂದು ಒಳ್ಳೆ ಹೃದಯ, ನಮ್ಮೇಲೂ ಹಾಕಿದ್ದಾರೆ, ನಮ್ಮೇಲೂ ಕೈ ಹಾಕೊಂಡೆ ಮಾತಾಡ್ತಾರೆ, ಒಬ್ಬ ಅಮಾಯಕ ಬಂದರು ಕೈ ಹಾಕೊಂಡು ಮಾತಾಡ್ತಾರೆ. ಅದೆಲ್ಲ ನೋಡಿದಾಗ ಯಾರಪ್ಪ ನೋಡಿ ಇವನು ಯಾರೋ ಪುಣ್ಯಾತ್ಮ ಹೆಗಲ ಮೇಲೆ ಕೈ ಹಾಕ್ಸ್ಕೊಂಡು ಬಂದಲ್ಲ ಅಂತ ಹೇಳಿ ನನ್ಗೆ ಯಾಕೋ ಡೌಟ್ ಬಂದು ಕೇಳಿದೆ, ಇವರು ಕೃಷ್ಣಪ್ಪನವ್ರ ಎರಡನೇ ಮಗನ ಅಂದ. ಹೌದು ಸರ್, ಅವ್ರ ಮಗನೇ ಅಂತ. ಏನ್ರಿ ಇದು ಅಪ್ಪ ಮಗ ಅನ್ನೋದೇ ಅದು ನಮಗೆ ಗೊತ್ತಾಗೋದಿಲ್ಲ. ಹೆಗಲ ಮೇಲೆ ಕೈ ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಕೈ ಮುಗಿಸ್ಕೊಂಡು ಈ ವಯಸ್ಸಿಗೆ ಬಂದಂಥ ಮಕ್ಕಳಿಗೆ ಒಂಥರ ಚಿಕ್ಕ 2-3 ವರ್ಷದ ಮಕ್ಕಳ ಥರ ಅವ್ರನ್ನ ಬೆಳೆಸ್ತಾರಲ್ಲ ಅಂತ ಒಂದು ಸಮೃದ್ಧಿ ಯಾರಿಗಾನ ಇದ್ದಾರೆ, ಆ ಮಕ್ಕಳನ್ನ ಆ ಥರ ಬೆಳೆಸಿದ್ದಾರೆ, ಆ ಸಂಸ್ಕಾರವನ್ನು ಕಲಿಸಿದ್ದಾರೆ, ಅವ್ರೇನು ದಾನ ಧರ್ಮ ಮಾಡ್ತಾರೆ ಅವ್ರ ಕೈಲಿ ಹಣ ಹಾಕ್ಸಿ ಅವ್ರ ಕೈ ಮುಗಿಸ್ತಾರೆ ಅನ್ನುವಂಥ ಪದ್ಧತಿ, ಒಂದು ಪ್ರಾಮಾಣಿಕತೆ ಇವತ್ತಿನ ಜನರಲ್ಲಿ ನೋಡೋದಾದರೆ ಕೃಷ್ಣಪ್ಪನವರು ಮತ್ತು ಅವರ ಮಕ್ಕಳಲ್ಲಿ ಒಂದು ವಿಶೇಷತೆಯನ್ನು ಕಾಣಬಹುದು.
ನಾವು ಮನೆಗೆ ಅನೇಕ ಬಾರಿ ಹೋಗಿದ್ದೀನಿ. ಪಾಪ ನಮ್ಮಿಂದ ಅವ್ರಿಗೇನು ಆಗಬೇಕಾಗಿಲ್ಲ, ಆದರೂ ಸಹ ಗೌರವ ಕೊಟ್ಟು ಮಾತಾಡಿ ತಲಬಾಗ್ಲವರೆಗೂ ಬಂದು ಬಿಟ್ಬಿಟ್ಟು ನೀವು ಹೋಗ್ಬಿಟ್ಟು ಬರ್ತೀರಾ ಅನ್ನುವಂಥ ಸೌಜನ್ಯವನ್ನು ಈ karnataka ರಾಜ್ಯದಲ್ಲಿ ಅಂಥ ಒಬ್ಬ ಧೀಮಂತ ನಾಯಕನ ನಾವು ನೋಡಿಲ್ಲ, ನೋಡೋಕ್ಕೆ ಸಾಧ್ಯನೂ ಇಲ್ಲ ಬಂಧುಗಳೇ. ಬೇರೆ ವಿಚಾರಗಳಲ್ಲಿ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಸನಾತನ ಧರ್ಮ ಮತ್ತು ನಮ್ಮ ಹಿಂದುತ್ವ, ಅದರ ಜೊತೆಯಲ್ಲಿ ನಮ್ಮ ಒಕ್ಕಲಿಗ ಜನಾಂಗದ ಒಂದು ಅನ್ನ ಹಾಕುವಂಥ ಕೊಡುಗೈ ದಾನಿಯಾಗಿ ಆ ಕೃಷ್ಣಪ್ಪನವ್ರು ಬಂದಿದ್ದರು. ನಿಜವಾಗ್ಲೂ ಅವ್ರನ್ನ ಸ್ಮರಿಸ್ಬೇಕು ಅಂತ ನಾನು ಮನಸ್ಸಿನಲ್ಲಿ ಎಷ್ಟೋ ದಿನ ಇತ್ತು, ಇವತ್ತು ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗಿದೆ. ಈ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೂ ಸಹ ಬಂದಾಗ ಆ ಮಗನ ಕೈಲಿ ಪೂಜೆ ಮಾಡಿಸಿ, ಅನ್ನದಾಸೋಹ ಮಾಡಿಸಿ, ಅದರ ಜೊತೆಲಿ ಎಲ್ಲರೂ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ಮಾತಾಡಿ, ಅವ್ರ ಕೈಲ ಅಂಥ ಸಹಾಯವನ್ನು ಕಾಣದಂಗೆ ಕೊಟ್ಟಂಥ ಒಬ್ಬ ನಾಯಕ ನಿಜವಾಗಲೂ ಹೆಮ್ಮೆ ಆಗ್ತದೆ. ಹಾಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ಹೋದಾಗ ಆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಮೂಲ ಪುರುಷರು ಇವತ್ತಿಲ್ಲ. ಆದರೆ ಅಲ್ಲಿರುವಂಥ ಯುವ ಪೀಳಿಗೆ ಈ ದೇವಸ್ಥಾನವನ್ನು ಮುನ್ನಡೆಸೋರು ಇಲ್ಲ ಅಂದರೂ ಸಹ ಈ ಕಾರ್ಯಕ್ರಮವನ್ನು ನಿಲ್ಲಿಸಬಾರ್ದು ಅಂತ ಹೇಳಿ ಎಲ್ಲರೂ ಜೊತೆಗೂಡಿ, ಎಲ್ಲ ಪದಾಧಿಕಾರರು, ಭಕ್ತಾದಿಗಳು, ಮತ್ತು ಅಲ್ಲಿ ಹಿಂದೆ ಏನು ಆ ಕಾರ್ಯಕ್ರಮದಲ್ಲಿ ತೊಡಗಿಸಿದ್ದಂಥವರು, ಅರ್ಚಕರು ಎಲ್ಲರೂ ಸೇರಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದರು. ತಾಯಿ ಅನ್ನಪೂರ್ಣೇಶ್ವರಿಯ ಒಂದು ರೂಪವನ್ನು ನೋಡಿದ್ರೆ ನಿಜವಾಗ್ಲೂ ಎದ್ದಿ ಬರ್ತಾರೆ ಆ ತಾಯಿ ಎನ್ನುವಷ್ಟು ಸೊಗಸಾಗಿ ಆ ಒಂದು ಅಲಂಕಾರವನ್ನು ಮಾಡಿದರು. ಹಾಗಾಗಿ ಅನ್ನಪೂರ್ಣೇಶ್ವರಿ ನಿಮ್ಗೆ ಗೊತ್ತಿತ್ತು, ಪರಮೇಶ್ವರರಿಗೂ ಸಹ ಕಷ್ಟ ಬಂದಾಗ ಅನ್ನ ಸಂತರ್ಪಣೆ ಮಾಡಿದಂಥ ಮಹಾಲಕ್ಷ್ಮಿ ಪಾರ್ವತೀ ದೇವಿ ಅವರೇ ಅನ್ನಪೂರ್ಣೇಶ್ವರಿ. ಅಂತಹ ಒಂದು ದೇವಸ್ಥಾನಕ್ಕೆ ಹೋದಾಗ ಈ ಎಲ್ಲ ಬೆಳವಣಿಗೆ ನೋಡಿದಾಗ ನಾನು ಸಹ ಆ ಕಾರ್ಯಕ್ರಮದಲ್ಲಿ ಒಬ್ಬನಾಗಿದ್ದೆ, ಅಲ್ಲಿ ಒಬ್ಬ ಭಕ್ತನಾಗಿದ್ದೆ, ಜನರ ವೀಕ್ಷಣೆ ನೋಡುವಂಥ ಒಬ್ಬ ಮೂಕ ಪ್ರೇಕ್ಷಕನಾಗಿ ಅಲ್ಲಿ ಆ ಕಾರ್ಯಕ್ರಮವನ್ನು ನೋಡಿ ಬಂದಿದ್ದೇನೆ.
ಶ್ರೀ ಅನ್ನಪೂರ್ಣೇಶ್ವರಿ ಅನುಗ್ರಹದಲ್ಲಿ ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಮಾಡುವಂಥ ಒಂದು ಸೌಭಾಗ್ಯ ಆ ದೇವಸ್ಥಾನ ಟ್ರಸ್ಟಿಗೆ ಮತ್ತು ನಮಗೂ ಸಹ ಲಭಿಸಿದ್ದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೇನೆ. ನಮ್ಮ AKG TV channel ವತಿಯಿಂದ ಅದನ್ನು ತಮ್ಮ ಮುಂದೆ ವೀಕ್ಷಣೆಗೋಸ್ಕರ ಅದನ್ನು ಬಿಡುಗಡೆ ಮಾಡ್ತೀವಿ. ಇನ್ನೂ ಧರ್ಮ ಇದೆ, ಮಳೆ ಉಳ್ತಾ ಇದೆ, ಬೆಳೆ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ಸಮೃದ್ಧಿ ಇದೆ ಅನ್ನೋದಕ್ಕೋಸ್ಕರ ಯಾರು ಧರ್ಮಿಷ್ಠರಿದ್ದಾರೆ ಅವರ ಒಂದು ಆದರ್ಶ ಪ್ರಿಯವಾದಂಥ ಮನಸ್ಸಿಗೆ ಭಗವಂತ ದಾರಿ ಎರೆಯುವಂಥ ಒಂದು ಶಕ್ತಿ. ಹಾಗಾಗಿ ಅನ್ನಪೂರ್ಣೇಶ್ವರಿ ಅಲ್ಲಿ ಮಾಡಿದಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ಆ ಪದಾಧಿಕಾರಿಗಳಿಗೂ, ಅಲ್ಲಿ ಪೂಜೆ ನೆರೆಸುವಂಥ ಅರ್ಚಕರಿಗೂ ಆ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಿ ಅವರ ಜೀವನದ ಉದ್ದಕ್ಕೂ ಸದಾ ಅನ್ನ ಸಂತರ್ಪಣೆ ಮಾಡುವಂಥ ಶಕ್ತಿಯನ್ನು ಆ ಜಗನ್ಮಾತೆ ತುಂಬಲಿ ಅಂತ ಹೇಳಿ ನಾನು ಕೊನೆಯದಾಗಿ ಆಶಿಸ್ತೇನೆ. ಎಲ್ರಿಗೂ ನನ್ನನ್ನು ಕರೆಸಿದ್ದಕ್ಕೆ ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸಹ ಸಮರ್ಪಿಸ್ತೇನೆ. ನಮಸ್ಕಾರ. ಶ್ರೀ ಅನ್ನಪೂರ್ಣೇಶ್ವರಿಯೇ ನಮಃ.
Kempegowda.